Hi hello friends, Mangaluru Saviruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಂತ ಅಂದ್ಕೋತೇನೆ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಯಾವುದೇ ಒಂದು ಬೇಳೆ ಕೂಡ ಉಪಯೋಗಿಸದೆ ಮಂಗಳೂರು ಸೌತೆಕಾಯಿ ಮತ್ತು ನುಗ್ಗೆಕಾಯಿಯನ್ನು ಉಪಯೋಗಿಸಿ ಒಂದು ಸಾಂಬಾರ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲಿ without dal using without any dal using sambar recipe. So ಇದು ವೈಟ್ ರೈಸಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ಸೊ ತಡ ಮಾಡೋದು ಬೇಡ, ಇವತ್ತಿನ ರೆಸಿಪಿ ಹೇಗೆ ಮಾಡಿ ಮಾಡ್ಕೊಂಡು ಬರೋದಂತ ನೋಡ್ಕೊಂಡು ಬರೋಣ. ಸೊ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್, ನಾನು ಕೊತ್ತಂಬರಿ ಮೂರು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಸಾಸಿವೆ ಒಂದು ಅರ್ಧ ಸ್ಪೂನು, ಮತ್ತು ನೋಡಿ ಇಲ್ಲಿ ಮೆಣಸು ಒಂದು ಎಂಟರಿಂದ ಹತ್ತು ತೊಗೊಂಡಿದ್ದೇನೆ. ನೆಕ್ಸ್ಟ್ ನೋಡಿ, ನಾನು ಸೌತೆಕಾಯಿ ಮತ್ತು ನುಗ್ಗೆಕಾಯಿಯನ್ನು ಈಗ ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಯಾವುದೇ ತೂರ್ ದಾಲ್ ಅಂದರೆ ತೊಗರಿಬೇಳೆ ಎಲ್ಲ ಉಪಯೋಗಿಸಲಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಎರಡು ಟೊಮ್ಯಾಟೊ ಮತ್ತು ಒಂದು ಅರ್ಧ ಈರುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರಲ್ಲಿ ಎರಡು ವಿಸಿಲ್ ಕೂಗಿಸೋಣ. ನಂತರ ಅದೇ ಬಾಣಲೆಗೆ ನೋಡು ಒಂದು ಈರುಳ್ಳಿ ಮತ್ತು ಮೂರು ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಉದ್ದಿನಬೇಳೆ ಮತ್ತು ಕರಿ ಲೀವ್ಸ್ ಹಾಕಿ ಚೆನ್ನಾಗಿ ಕೆಂಬಣ್ಣ ಬರುವವರೆಗೆ ಫ್ರೈ ಮಾಡಿ ತೊಗೊಂಡಿದ್ದೇನೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಸಾಂಬಾರು ರೆಸಿಪಿಗೆಲ್ಲ ಉಂಟಲ್ಲ, ಈ ರೀತಿ ನಾವು ಉದ್ದಿನಬೇಳೆ ಅಂತೆ ಈರುಳ್ಳಿ ಎಲ್ಲ ಈ ರೀತಿ ಫ್ರೈ ಮಾಡಿ ಹಾಕಿದರೆ ತುಂಬ ರುಚಿ ಕೊಡ್ತದಂತ ಹೇಳ್ತಾರೆ. ಸೊ ನಾನು ಈ ರೀತಿಯೇ ಟ್ರೈ ಮಾಡಿದ್ದೇನೆ. ನೋಡಿ, ಈ ರೀತಿ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಯಾವತ್ತು ಒಂದೇ ರೀತಿ ಸಾಂಬಾರು ಮಾಡಿ ತುಂಬ ಬೋರ್ ಆಗಿದರೆ ಖಂಡಿತ ಈ ರೆಸಿಪಿಯನ್ನು ನೀವು ಒಮ್ಮೆ ಟ್ರೈ ಮಾಡಿ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಇಲ್ಲಿ ತೆಂಗಿನ ತುರಿಯನ್ನು ತೊಗೊಂಡಿದ್ದೇನೆ. ಅಂದರೆ ಇಲ್ಲಿ ನೋಡಿ, ಒಂದು ಒಂದು ಕಪ್ನಷ್ಟು ತೆಂಗಿನ ತುರಿ ತೊಗೊಂಡಿದ್ದೇನೆ. ನೋಡಿ, ಇಲ್ಲಿ ಎರಡು ವಿಸಿಲ್ ಕೂಗಿಸಿದಂಥ ತರಕಾರಿ ಆಲ್ರೆಡಿ ಬೇಯಿಸಿ ಇಟ್ಟಿದ್ದೇನೆ. ಸೊ ರುಬ್ಬಿದಂತಹ ಮಸಾಲೆ ಕೂಡ ಈಗ ರೆಡಿಯಾಗಿದೆ. ಇದಕ್ಕೆ ನಾನು ಹುಳಿ ಆ್ಯಡ್ ಮಾಡಲಿಲ್ಲ, ಯಾಕೆಂದರೆ ಟೊಮ್ಯಾಟೊ ಮತ್ತು ಸೌತೆಕಾಯಿ ಉಂಟಲ್ಲ ಆಲ್ರೆಡಿ ಹುಳಿ ಇರ್ತದೆ. ಸೊ ಇಲ್ಲಿ ಹುಳಿ ಯೂಸ್ ಮಾಡಲಿಲ್ಲ. ನೋಡಿ, ಈ ರೀತಿ ರುಬ್ಬಿದಂತಹ ಮಸಾಲೆಯನ್ನು ನಾವು ಬೇಯಿಸಿದಂತಹ ಸೌತೆಕಾಯಿ ಮತ್ತು ನುಗ್ಗೆಕಾಯಿಗೆ ಆ್ಯಡ್ ಮಾಡಬೇಕು. ಸಾಂಬಾರಿಗುಂಟಲ್ಲ ಸಾವಿರ ಕುದಿ ಅಂತ ಹೇಳ್ತಾರೆ, ಆಗನೇ ಅದರ ರುಚಿ ಕೂಡ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾರೆ. ಸೊ ಚೆನ್ನಾಗಿ ಕುದಿ ಬರಲಿಕ್ಕೆ ಇಡುವ. ಸೊ ಈ ಸಾಂಬಾರಿಗೆ ನಾನು ನೋಡಿ ಈಗ ಒಂದು ನಿಂಬೆ ಗಾತ್ರದಷ್ಟು ಸಣ್ಣ ಒಂದು ತುಂಡು ಬೆಲ್ಲ ಹಾಕ್ತಾ ಇದ್ದೇನೆ. ಬೇಕಿದ್ರೆ ಹಾಕ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈಗ ಚೆನ್ನಾಗಿ ಕುದಿ ಬರಲಿ ಸಾಂಬಾರು. ಕೆಲವರಿಗೆ ನುಗ್ಗೆಕಾಯಿ ಅಂದರೆ ತುಂಬ ಇಷ್ಟ ಇರ್ತದೆ, ಹಾಗೆ ಕೆಲವರಿಗೆ ಇಷ್ಟ ಕೂಡ ಇರುವುದಿಲ್ಲ. ಸೊ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ತುಂಬ ಈಸಿ ರೆಸಿಪಿ ಇದು. ಆದರೆ ನಾನಿಲ್ಲಿ ಯಾವುದೇ ಬೇಳೆಯನ್ನು ಕೂಡ ಯೂಸ್ ಮಾಡಲಿಲ್ಲ, ಆ ರೀತಿಯೇ ಒಂದು ಗಟ್ಟಿ ಸಾಂಬಾರು ರೀತಿಯಲ್ಲಿ ಮಾಡಿದ್ದೇನೆ.
ಸೊ ನೆಕ್ಸ್ಟ್ ಇದಕ್ಕೆ ಒಗ್ಗರಣೆಗೆ ನೋಡಿ, ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ, ಒಂದು ಕೆಂಪು ಮೆಣಸು, ಸ್ವಲ್ಪ ಕರಿ ಲೀವ್ಸು, ಒಂದು ಎರಡು ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿ ಒಂದು ಒಗ್ಗರಣೆಯನ್ನು ಕೂಡ ರೆಡಿ ಮಾಡಿದ್ದೀನಿ. ಒಗ್ಗರಣೆ ಹಾಕಿದ ಮೇಲೆ ಕೂಡ ಸಹ ನಾನು ಕುದಿ ತೆಗಿತಾ ಇದ್ದೇನೆ. ಯಾಕೆ ಗೊತ್ತುಂಟಾ, ಈ ಸಾಂಬಾರು ಉಂಟಲ್ಲ, ಯಾವತ್ತು ಒಗ್ಗರಣೆ ನಂತರ ಸಹ ಕುದಿಸಿದರೆ ಚೆನ್ನಾಗಿ ನಮಗೆ ಒಳ್ಳೆ ಫ್ಲೇವರ್ ಕೊಡ್ತದೆ ಅಂತ ಹೇಳ್ತಾರೆ. ಸೊ ನೋಡಿ, ಈಗ ಸಾಂಬಾರ್ ರೆಸಿಪಿ ಚೆನ್ನಾಗಿ ರೆಡಿ ಆಗ್ತಾ ಉಂಟು. ಸೊ ಲಾಸ್ಟಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಗ್ಯಾಸ್ ಫ್ಲೇಮು ತುಂಬ ಲೋ ಫ್ಲೇಮಲ್ಲಿಟ್ಟು ಕೊನೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೇನೆ. ಸೊ ಇವತ್ತಿನ ರೆಸಿಪಿ ಉಂಟಲ್ಲ, ನಿಮಗೆ ತುಂಬ ಇಷ್ಟವಾದರೆ ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಕೆಲವರಿಗೆ ದಾಲೆಲ್ಲ ಹಾಕಿದರೆ, ಅಂದರೆ ತೊಗರಿಬೇಳೆಲ್ಲ ಹಾಕಿದರೆ ಆಗೋದಿಲ್ಲಲ್ಲ, ಸೊ ಅಂಥವರು ಈ ರೀತಿ ಸಾಂಬಾರನ್ನು ಪ್ರಿಪೇರ್ ಮಾಡಿ ನಾವು ನಮ್ಮ ಲಂಚಲ್ಲಿ ತಿನ್ಬೋದು. ಸೊ ನೋಡಿ, ಕೊತ್ತಂಬರಿ ಸೊಪ್ಪು ನಾನು ಗ್ಯಾಸ್ ಫ್ಲೇಮು ಆಫ್ ಮಾಡಿದ ಮೇಲೆ ಹಾಕ್ತಾ ಇದ್ದೇನೆ ಇಲ್ಲಿ. ಸೊ ಇವತ್ತಿನ ಸಾಂಬಾರು ರೆಡಿ ಇದೆ. ಯಾವುದೇ ದಾಲ್ ಯೂಸ್ ಮಾಡದೆ ಮಂಗಳೂರು ಸೌತೆಕಾಯಿ ಮತ್ತು ನುಗ್ಗೆಕಾಯಿ ಸಾಂಬಾರೀಗ ರೆಡಿ ಇದೆ. ಸೊ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಕೂಡ ಹೊಸ ಹೊಸ ರೆಸಿಪಿಗೋಸ್ಕರ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೆಸಿಪಿ ಉಂಟಲ್ಲ, ವೈಟ್ ರೈಸ್ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಆಗ್ತದೆ. ಸೊ ನಾನಿಲ್ಲಿ ವೈಟ್ ರೈಸ್ ಆಲ್ರೆಡಿ ಇದ್ದ ಕಾರಣ ನಾನು ವೈಟ್ ರೈಸ್ ಜೊತೆನೇ ಇದನ್ನು ಸವೆಲ್ ನಾನು ಇಟ್ಕೊಂಡು ತಗೊಂಡು ರೆಸಿಪಿಯನ್ನು ಟ್ರೈ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ರೆಸಿಪಿಗೋಸ್ಕರ thanks. Thank you for watching.